ಇಂದು ಚನ್ನಗಿರಿ ನಗರದಲ್ಲಿ ತಲಾತಲಾಂತರದಿಂದ ಆಚರಣೆ ಮಾಡಿಕೊಂಡು ಬಂದಂತಹ ಮೊಹರಂ ಹಬ್ಬವನ್ನು ಈ ವರ್ಷನು ಮೊಹಮ್ಮದ್ ಶಾಹ ಮಸ್ತನ್ ಶಾ ಖಾದ್ರಿ ದರ್ಗಾದಿಂದ ಜುಮ್ಮಾ ಶಾ ಖಾದ್ರಿ ದರ್ಗಾದವರಿಗೆ ಮೆರವಣಿಗೆಯ ಮೂಲಕ ಬಹಳ ವಿಜೃಂಭಣೆಯಿಂದ ಎಲ್ಲಾ ಮುಸ್ಲಿಂ ಬಾಂಧವರು ಹಾಗೂ ಹಿಂದೂ ಬಾಂಧವರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸಿದರು ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಸೈಯದ್ ಗೌಸ್ಪಿರ್ ಮತ್ತು ಇರ್ಫಾನ್ ಮಾತನಾಡಿ ನಗರದ ಹಿಂದೂ ಮುಸ್ಲಿಂ ಭಾವಿಕತೆಗೆ ಸಾಕ್ಷಿಯಾದರು ವರದಿ ತನ್ವೀರ್ ಕನ್ನಡ ಇವತ್ತು ಒಂದು ಸಾಮೂಹಿಕವಾಗಿ ಮೊಹರಂ ಹಬ್ಬವನ್ನು ಆಚರಣೆ ಮಾಡಿದೀವಿ ನೂರಾರು ವರ್ಷದಿಂದ ಪುರಾತನ ಕಾಲದಿಂದ ತಲೆತಲೆಯಿಂದ ನಡೆಸ್ಕೊಂಡ್ ಬಂದಂತ ಹಬ್ಬ ಇದು ಹಿಂದೂ ಮುಸ್ಲಿಂ ಭಾವಿಕತೆಯಿಂದ ಆಚರಣೆ ಮಾಡುವಂತ ಹಬ್ಬ ಶಾ ಮತಾನ್ ಹಾದ್ರಿ ದರ್ಗಾದಿಂದ ಹೊರಟು ಜುಮಾ ಒಲಿ ವಲಿ ದರ್ಗಾ ವರೆಗೆ ಬಂದು ಈ ಹಬ್ಬವನ್ನು ಆಚರಣೆ ಮಾಡ್ತೀವಿ ಮೊದಲೇ ಏನು ಬಸ್ ಸ್ಟ್ಯಾಂಡ್ ಪಕ್ಕಕ್ಕೆ ಒಂದು ಹೊಂಡ ಇತ್ತು ಅದಕ್ಕೆ ಪೀರಾನ್ ತಲಾಬ್ ಅಂತ ಕರಿತಿದ್ವಿ ಈಗ ಈ ಬಸ್ ಸ್ಟಾಂಡ್ ಇಂದ ವೆಹಿಕಲ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿಗೆ ಬಂದು ಜುಮಾ ಶಾ ವಲಿ ದರ್ಗಾ ಹತ್ರ ಬಂದು ಮುಕ್ತಾಯಗೊಳಿಸ್ತೀವಿ ಎಲ್ಲಾರು ಸೌಹಾರ್ದತೆಯಿಂದ ಭಾವಿಕತೆಯಿಂದ ಈ ಮೊಹರಂ ಹಬ್ಬವನ್ನು ಆಚರಿಸ್ತೀನಿ ಸೈಯದ್ ಗೋಸ್ಪಿರ್ ಕಾಲಗಳಿಂದ ನಡೆಯುತ್ತಿರುವ ಈ ಮೂವರಂ ಹಬ್ಬ ಮೊಹಬ್ಬಾ ಮಸ್ತಾನ್ ಖಾದ್ರಿ ದರ್ಗಾದಿಂದ ಮೆರವಣಿಗೆಯ ಮೂಲಕ ಪ್ರತಿ ವರ್ಷ ಇತಿಹಾಸದ ಪರಂಪರೆಯಿಂದ ನಡೆಯುತ್ತಿರುವ ಈ ಹಬ್ಬವನ್ನು ಆ ದುಮ್ಮಾಷಾ ಖಾದ್ರಿ ರಾಮ ದರ್ಗಾಕ್ಕೆ ದರ್ಗಕ್ಕೆ ಬಂದು ಹೆಂಡಾಗುತ್ತೆ ಅದ್ದೂರಿಯವಾಗಿ ನಡೆಯುತ್ತಿರುವ ಈ ಚನ್ನಗಿರಿ ಕ್ಷೇತ್ರದಲ್ಲಿ ಈ ಹಬ್ಬವನ್ನು ಅದ್ದೂರವಾಗಿ ನಡೆಸ್ಕೊಂಡ್ ಬರ್ತಾ ಇದೀವಿ ಇದಕ್ಕೆ ತಮ್ಮೆಲ್ಲರ ಒಂದು ತಮ್ಮೆಲ್ಲರ ಸಹಾಯದಿಂದ ಈ ಹಬ್ಬವನ್ನು ಅದ್ಧೂರವಾಗಿ ನಡೀತಾ ಇದೆ ಇದಕ್ಕೆಲ್ಲ ನಿಮ್ಮೆಲ್ಲರಿಗೂ ಧನ್ಯವಾದಗಳು